ಸಾಕ್ರೆಟಿಸ್ ಬಹಳ ಪರಮಜ್ಞಾನಿ ಆತ, ಬಹಳ ದೊಡ್ಡ ಜ್ಞಾನಿ. ಅಥೆನ್ಸ್ ಪಟ್ಟಣ ಗ್ರೀಕ್ ದೇಶದ ರಾಜಧಾನಿ ಅದು. ಬಹಳ ಸುಂದರವಾದ ಪಟ್ಟಣ ಅಥೆನ್ಸ್. ಅಲ್ಲೇ ಈತ ವಾಸ ಮಾಡಿದ್ದ. ಯಾರು? ಸಾಕ್ರೆಟಿಸ್. ಆತ ಸಾಮಾನ್ಯ ಮನುಷ್ಯ, ಆದರೆ ಅಸಾಮಾನ್ಯ ಬುದ್ಧಿ ಸಾಮರ್ಥ್ಯ. ಅಸಾಮಾನ್ಯ, ನೋಡಲಿಕ್ಕೆ ಅಷ್ಟಿರಲಿಲ್ಲ, ವಿಚಾರ ಕೇಳಿದರೆ ಹುಚ್ಚಿಡಿಸ್ತದ್ದ, ಅಷ್ಟು ಅದ್ಭುತ ವಿಚಾರಗಳನ್ನು ಮಾಡ್ತಾ ಇದ್ದ. ಈತನ ಸುತ್ತ ಮುತ್ತ ಸಾವಿರ ಸಾವಿರ ಯುವಕರು. ಒಂದು ದಿನ ಒಬ್ಬ ಬಹಳ ದೊಡ್ಡ ಸಿರಿವಂತ ಬಂದ. ನೂರಾರು ಎಕರೆ ಭೂಮಿ ಅವನಿಗೆ, land lord, lord of the land. ಅವಾಗ ಹಂಗೆ ಅನಿಸ್ತತ್ತು. ಈಗ ನಮಗೂ ಅನಿಸೋದಿಲ್ಲ ಏನು ಲ್ಯಾಂಡ್ ಲಾರ್ಡ್ ಅಂದ ಕೂಡಲೇ ಹೆಂಗೆ ಅನಿಸ್ತದ ಒಳಗೆ, ಎಷ್ಟು ಆನಂದ ಅನಿಸ್ತದೆ ಇಲ್ಲ? ಲ್ಯಾಂಡ್ ಲಾರ್ಡ್, ಲಾರ್ಡ್ ಅಂದ್ರೇನು? ರಾಜ, ಈ ಭೂಮಂಡಲದ ರಾಜ. ಎಷ್ಟು ಮಜಾ ಅನಿಸ್ತದ ಅದು. ಅಂಥ ಮನುಷ್ಯ ಆತ ನೂರಾರು ಎಕರೆ ಭೂಮಿ ಮಾಡಿದ್ದ, ಸಾಕಷ್ಟು ಸಂಪತ್ತನ್ನು ಮಾಡಿದ್ದ. ಒಂದು ದಿವಸ ಅವ ವಿಚಾರ ಮಾಡ್ದ, ಸಾಕ್ರೆಟಿಸನ ಸಾಕ್ರೆಟಿಸನಿಗೆ ಭೇಟಿಯಾಗಬೇಕು ಮತ್ತು ನಾನು ಯಾರು ಅನ್ನೋದನ್ನು ಅವನಿಗೆ ಪರಿಚಯ ಮಾಡಿಕೊಡಬೇಕು ಅನಿಸ್ತು ಅನಿಸ್ತದ ಹಂಗೆ ಒಮ್ಮೆ. ನಮ್ಮದು ಪರಿಚಯ ಮಾಡ್ಕೊಳ್ಳೋದಲ್ಲೇನು? ದೊಡ್ಡವ್ರ ಹತ್ತಿರ ನಾವು ಹೋದೇವಿ ಅಂದ್ರೆ ನಮ್ಮದು ನಾವು ಪರಿಚಯ ಹೇಳ್ತೇವೆ, ನಾವು ಹಿಂಗದೇವಿ ಹಾಗದೇವಿ. ನಾವು ಈಗೆಲ್ಲ ಎಲ್ಲ ಕಡೆ ಬಹಳ ಬೆಳೆದಿದೆ. ಮುಂಬೈದಾಗ ಮನೆ, ದಿಲ್ಯಾಗ ಮನೆ, ವಾಷಿಂಗ್ಟನ್ದಾಗ ಮನೆ, ನಾವಿಲ್ಲಿ ಬಾಡಿಗೆ ಮನ್ಯಾಗ. ಎಷ್ಟು ಮಸ್ತ ಅವರು, ಎಷ್ಟು ಮಜಾ ಇರ್ತದೆ ಅನಿಸ್ತದ. ಅದ್ರಾಗ ಒಂದೇನೋ ಸಮಾಧಾನ ಇರ್ತದೆ. ಅದಕ್ಕೆ ಅವ ಹೋಗಿ ಸಾಕ್ರೆಟಿಸನ ಹತ್ತಿರ ಪರಿಚಯ ಮಾಡ್ಕೋಬೇಕು ಅಂತ ವಿಚಾರ ಮಾಡ್ದ. ಒಂದು ದಿವಸ ಹೋದ, ತಮ್ಮ ಗೆಳೆಯರನ್ನ ಕರ್ಕೊಂಡು ಹೋದ. ಆವಾಗ ಹೋಗಿ ಸಾಕ್ರೆಟಿಸನಿಗೆ ಭೇಟಿಯಾಗಿ, ಸಾಕ್ರೆಟಿಸ್ ಏನು ಒಂಥರ ಮುದುಕಿದ್ದಂಗೆ, ಗಟ್ಟಿ ದೇಹ, ಅರ್ಧಂಬರ್ಧ ಬಟ್ಟಿ ಮೈ ಮ್ಯಾಲೆ, ಒಂಥರ ತಲಿ, ಇಂಥ ಮನುಷ್ಯ ಸಾಕ್ರೆಟಿಸ್. ಆತ ಸುತ್ತಮುತ್ತ ಎಲ್ಲ ಜನ ಇದ್ದರು. ಸಾಕ್ರೆಟಿಸ್ ಒಂದು ಕಟ್ಟಿ ಮ್ಯಾಲೆ ಕೂತ್ಕೊಂಡಿದ್ದ. ಅವಾಗ ಒಂದು ಹೋಗಿ ಇವ ಹೋಗಿ ಪರಿಚಯ ಮಾಡಿಕೊಂಡ. ಮಹಾನುಭಾವರೇ, ನಾನು ತಮ್ಮ ಭೇಟಿಗೆ ಬಂದಿದ್ದೇನೆ, ತಮ್ಮ ಬಗ್ಗೆ ನಾನು ಬಹಳ ಕೇಳಿದ್ದೇನೆ, ಬಹಳ ದೊಡ್ಡ ಜ್ಞಾನಿಗಳು ನೀವು, ನಾನು ಅಷ್ಟೇ ಅಂದ.
ನನಗೂ ಹೊಲ ಇದೆ, ಮನೆ ಇದೆ, ಸಾಕಷ್ಟು ಗಳಿಸಿದ್ದೇನೆ, ಬುದ್ಧಿಯನ್ನು ಬಳಸಿದ್ದೇನೆ. ಐವತ್ತು ವರ್ಷದಲ್ಲಿ ನೂರಾರು ಎಕರೆ ಭೂಮಿಯನ್ನು ಸಂಪಾದನೆ ಮಾಡಿದ್ದೇನೆ. ಬಹುತರ ನನ್ನಷ್ಟು ಭೂಮಿ ಸಂಪಾದನೆ ಮಾಡಿದ landlord nobody is there in Athens ಅಂದ. ಎಷ್ಟು ಸಲಿ ಲಲಿತವಾಗಿ, ಯಾರಿಲ್ಲ. ಅವಾಗ ಸಾಕ್ರೆಟಿಸನಿಗೆ ಗೊತ್ತಾತು ಇವ ಎದಕ್ಕೆ ಬಂದಾನ ಅಂತ. ನನ್ನ ಪರಿಚಯ ಮಾಡೋಕ್ಕಲ್ಲ, ನನ್ನ ಭೇಟಿಯಾಗಕ್ಕಲ್ಲ, ತನ್ನ ಪರಿಚಯ ನನಗೆ ಮಾಡಕ್ಕೆ ಬಂದಾನ ಅಂತ ಅವ್ರಿಗೆ ಗೊತ್ತಾಯ್ತು. ಆವಾಗ ಅವರು ಕೇಳಿದರು, ಎಷ್ಟು ಭೂಮಿ ಸಂಪಾದನೆ ಮಾಡಿದೀಯಾ ಅಂತ. ಅವ ಭಾಳ ಆನಂದ ಆಯಿತು. ಸಾಕ್ರೆಟಿಸರು ಎಷ್ಟು ಆಸಕ್ತಿಯಿಂದ ಕೇಳ್ತಾರಂದ್ರೆ ಅವರಿಗೆ ನನ್ನ ಬಗ್ಗೆ ಗೌರವ ಭಾವನಾ ಉಂಟಾಗ್ಯದ ಅಂತ ಅನಿಸ್ತು. ಅವ ಹೇಳ್ದ, ಏನಿಲ್ಲ ಗುರುಗಳೇ, ನಾನು ಆರಂಭ ಮಾಡಿದಾಗ ಹತ್ತು ಎಕರೆ, ಈಗ ಒಂದು ಸಾವಿರ ಎಕರೆ ಅಂದ. ಸಾಕ್ರೆಟಿಸ್ ಹೇಳ್ದ, ಬಹಳ ಸಂತೋಷ ಆಯಿತು. ಏನು ಸಾವಿರ ಎಕರೆ ಭೂಮಿಯ, ಬಹಳ ದೊಡ್ಡ ಮನುಷ್ಯ ನೀನು, ನಿನ್ನ ಎಕರೆ ಭೂಮಿ ಎಲ್ಲದ ತೋರಿಸ್ತೀಯ ಅಂದ. ಇಲ್ಲ್ಯಾಂಗ ತೋರಿಸೋದು ಅಂದ ಅವ. ಇಲ್ಲ, ಇಲ್ಲೊಂದು ನಕ್ಷೆ ಅದ ಅಲ್ಲ, ಇದು ಗ್ರೀಕ್ ದೇಶದ ನಕ್ಷೆ ಅದ, ಅದನ್ನು ತಗೊಂಡು ಬರ್ರಿ ಅಂತ ತಿಳ್ಕೊಂಡು ಶಿಷ್ಯನ ಕಳಿಸಿ ತಂದು ಹಿಂಗೆ ಹರಿವಿದರು. ಇದರಾಗ ಎಲ್ಲದ ತೋರಿಸು ಅಂದ ಸಾಕ್ರೆಟಿಸ್. ಅದ ನಕ್ಷೆ ಎಷ್ಟಿತ್ತು ಅಂದ್ರೆ ಇದ್ರ ಟೇಬಲ್ದಷ್ಟಿತ್ತು. ಅದರಾಗ ಇಡೀ ಗ್ರೀಕ್ ದೇಶ ಇತ್ತು, ಭಾರತ ದೇಶ ಇದ್ದಂಗ. ಇದರಾಗ ಇವನು ಸಾವಿರ ಎಕರೆ ಹೊಲ ತೋರಿಸು ಅಂದ. ಏನ್ ತೋರಿಸ್ತಾನೆ? ಅಥೆನ್ಸ್ ಕಾಣೋಲ್ದದ್ರಾಗ ಬರೇ ಒಂದು ಚುಕ್ಕಿ ಇಟ್ಟಾರ. ಇಲ್ಲ, ನಿಮ್ಮದ ಭಾರತ ದೇಶದ ನಕ್ಷೆ ತಂದು ನಿಮ್ಮ ಮನೆಯಲ್ಲದ ಅಂತ ಕೇಳಿದ್ರೆ ಹೆಂಗಾಗ್ತದ? ಹಂಗ ಎಲ್ಲದ ಮನೆ ಎಲ್ಲ ಹೋಯ್ತು. ಅವ ಕಣ್ಣು ಆಡಿಸ್ದ ಶ್ರೀಮಂತ, ಎಲ್ಲಿ ತೋರ್ಸಕ್ಕೆ ಇಲ್ಲೆಲ್ಲೋ ಇಲ್ಲೆಲ್ಲ ಸಮೀಪ ಇರಬೇಕು ಅಂದ. ಇಷ್ಟೇ ಏನು ಅಂದ ಸಾಕ್ರೆಟಿಸ್. ತೋರ್ಸಕ್ಕೆ ಬರೋಲ್ದು ಅದರ ಲ್ಯಾಂಡ್ ಲಾರ್ಡ್ ಆಗಿ ಬಿಟ್ಟಲ್ಲಪ್ಪ ಅಂದ. ಅವಾಗ ಲ್ಯಾಂಡ್ ಲಾರ್ಡ್ಗೆ ಗೊತ್ತಾಯಿತು, ಜಮೀನ್ದಾರಕ್ಕೆ ಗೊತ್ತಾಯಿತು, ನಂದೇನೂ ಅಲ್ಲ. ಜಗತ್ತಿನಾಗ ನಾವೇನು ಮಾಡಿರ್ತೇವೆ ಅದು ಜಗತ್ತಿನ ದೃಷ್ಟಿಯಿಂದ ಏನೂ ಅಲ್ಲ, ಜಗತ್ತಿನ ದೃಷ್ಟಿಯಿಂದ ಏನೂ ಅಲ್ಲ. ನಮ್ಮದು ಪ್ರತಿಯೊಂದು ಮನೆ ಮಾಳಿಗೆ ಮ್ಯಾಗ ಒಂದು ಟ್ಯಾಂಕ್ ಇರೋದಿಲ್ಲ, ಟ್ಯಾಂಕ್, ಏ ನಮ್ಮ ಟ್ಯಾಂಕ್ ಭಾಳ ದೊಡ್ಡದು, ಹತ್ತು ಸಾವಿರ ಲೀಟರ್ ಅಂತೇವಿ. ಸಾಗರದ ಹತ್ತಿರವಾದ ಬಳಿಕ ಅಲ್ಯಾವ ಲೀಟರ್, ಅಲ್ಯಾವ ಲೀಟರ್, ಎಲ್ಲಿ ಲೀಟರ್ ಇಲ್ಲದೆ ಇದ್ದರೆ ಆ ಟ್ಯಾಂಕಿಗೆ ಭಾರಿ ಅನ್ಸಕ್ಕೆ ಶುರುವಾಗ್ತದೆ. ಈ ಮನೆ ಮ್ಯಾಗಿನ ಟ್ಯಾಂಕು ಆ ಮನೆ ಮ್ಯಾಗಿನ ಟ್ಯಾಂಕಿನ ಕೂಡ ಜಗಳ ಮಾಡ್ತದೆ. ನೋಡು ನನ್ನ ಕೆಪಾಸಿಟಿ ಎಷ್ಟು, ಟೆನ್ ಥೌಸಂಡ್, ನಿಂದೇನು ಟೂ ಥೌಸಂಡ್. ಮ್ಯಾಗ ಮ್ಯಾಗ ಮನೆಯವ್ರಿಗೆ ಕೆಳಗೆ ಗೊತ್ತಾಗೋದಿಲ್ಲ, ಮ್ಯಾಗ ಮ್ಯಾಗ ಗೊತ್ತು ಶುರು ಆಗ್ತದದ. ಅವುಗಳಲ್ಲೇ ಒಂದು ವೈಶಿಷ್ಟ್ಯ. ಯಾಕೆ ಹಂಗೆ ಆಗ್ತದಂದ್ರೆ ಮನೆ ಕೆಳಗಿನವರು ಹಂಗೆ, ಮ್ಯಾಗಿನವರು ಹಾಗೆ. ಅದ ಕೆಳಗಿನವರು ಅವನಕ್ಕಿಂತ ನಾನು ಹೆಚ್ಚು, ಅವನಕ್ಕಿಂತ ನಾನು ಹೆಚ್ಚು, ನಾನು ಲಕ್ಷಾಧೀಶ, ಅವ ಸಾವಿರಾಧೀಶ. ಹಿಂಗೆ ಕೆಳಗೆ ಅದ ರೂಢಿ ಮ್ಯಾಲೆ ನಾನು ಟೆನ್ ಥೌಸಂಡ್, ಅವನು ಟೂ ಥೌಸಂಡ್, ಎಷ್ಟು ಮನುಷ್ಯ. ಆದರೆ ಸಾಗರದ ಕಡೆ ನೋಡಿದರೆ ಆಕಾಶದ ಮೇಘಗಳು ಹಿಂಗೆ ತೇಲಿ ಹೋಗುವಾಗ ನೋಡಿದರೆ ಅವಾಗ ಇವಕ್ಕೆ ಗೊತ್ತಾಗ್ತದ ನಾವು ಟೆನ್, ಇವ ಟು ಅಷ್ಟೇ, ಇನ್ನೇನದ ಜಗತ್ತು. ಸ್ವಲ್ಪ ದೊಡ್ಡದನ್ನು ನೋಡಿದರೆ, ಜಗತ್ತನ್ನು ಹಿಂಗೆ ಕಣ್ಣು ಬಿಟ್ಟು ನೋಡಿದರೆ ನಮ್ಮದು ಅನ್ನೋದು ಎಷ್ಟು ಚಿಕ್ಕದದ ಅನ್ನೋದು ಗೊತ್ತಾಗ್ತದೆ. ಹಿಂಗೆ ಗೊತ್ತಾಗಿ ಬದುಕೋದಕ್ಕೆ ನೀತಿ ಅಂತ ಕರೀತಾರೆ. ನಿರಹಂಕಾರ. ಅಹಂ ಅಂತ ಯಾವಾಗ ಶುರುವಾಗ್ತದೆ? ಅಹಂ ಪುಷ್ಟ ಯಾವಾಗ ಆಗ್ತದೆ? ಮರೆತಾಗ ಅಹಂ ಪುಷ್ಟ ಆಗ್ತದೆ, ಅರ್ತಾಗ ಅಹಂ ಶೂನ್ಯ ಆಗ್ತದೆ, ನಮ್ಮದು ಪುಷ್ಟ ಆಗ್ತದೆ. ಯಾಕೆ ಅಂದರೆ ನಾವು ದೂರ ನೋಡಕ್ಕೆ ಹೋಗೋದಿಲ್ಲ, ನಮ್ಮ ಸಮೀಪ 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 ಸಮೀಪ. ಇವೇನೋ ಕತೆ ಹೇಳೋದಿಲ್ಲ, ಒಂದು ಚಲೋ ಕತೆ ಹೇಳ್ತಾರೆ, ಬಹಳ ಅದ್ಭುತ, ಎಲ್ಲರಿಗೂ ಗೊತ್ತಿರೋದೇ. ಮತ್ತು ಕತೆ ಗೊತ್ತಿದ್ದಿದ್ದ ಚಲೋ ಇರ್ತಾವೆ, ಎಲ್ಲರಿಗೂ ಗೊತ್ತಿರ್ಬೇಕು. ಒಂದು ಪ್ರದೇಶ ಇತ್ತು, ಅಲ್ಲಿ ಒಂದು ಕಪ್ಪಿ. ಆ ಕಪ್ಪಿಯ ತಾಯಿ ಬಹಳ ದೊಡ್ಡದು, ಪುಷ್ಟವಾದ ಕಪ್ಪಿಯ ತಾಯಿ ಇತ್ತು. ಅದಕ್ಕೆ ನೂರಾರು ಮಕ್ಕಳಿದ್ದು. ಭಾರತ ದೇಶ ಇದ್ದಂಗೆ ನೂರ ಹದಿನೈದು ಕೋಟಿ, ಹೆಂಗೆ ನೂರಾರು ಮಕ್ಕಳಿದ್ದು. ಅದಕ್ಕೆ ಒಂಥರ ಆನಂದ, ಏನು ನನ್ನ ಬಳಗ, ಎಷ್ಟು ದೊಡ್ಡ ಬಳಗ, ವಿಸ್ತಾರ, ನನ್ನಂಗೆ ಬಹುತರಿ ಈ ಜಗತ್ತಿನ್ಯಾಗ ಯಾರು.
ಹಂಗನಿಸ್ತು. ಅವು ಸಣ್ಣ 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 ಓಡಾಡಿಕೊಂಡಿದ್ದು, ಇದು ನಡುವ ದೊಡ್ಡದು ಸುಮ್ಮನೆ ಕೂಡ್ತಿತ್ತು. ಅದಕ್ಕೊಂಥರ ಜಗತ್ತಿನ ಕೇಂದ್ರ ಆಗಿತ್ತು. ಎಲ್ಲ ಮರಿಗಳಿಗೆ ಹೇಳ್ತಿತ್ತು, ನೀವು ಭಯ ಪಡಬೇಡಿ, ಸ್ವಚ್ಛಂದವಾಗಿ ತಿರುಗಾಡಿ, ನಾನೇ ಈ ಜಗತ್ತಿನ ರಾಣಿ ಅಂತ. ಇಲ್ಲಿ ಯಾರದಾರ? ಯಾರ್ಯಾರು ಇಲ್ಲ, ನಾನೇ ನಾನೇ, ನನ್ನಷ್ಟು ದೊಡ್ಡದು ಯಾವುದದ? ಯಾವ್ಯಾವುದು ಇಲ್ಲ ಅಂತ ಹೇಳಿ. ಒಂದು ದಿವಸ ಅದು ದೊಡ್ಡದು ಸಣ್ಣದು ಒಂದು ಮರಿ, ಸಣ್ಣದ ಅದು ಕಪ್ಪಿ ಸ್ವಲ್ಪ ಸ್ವಲ್ಪ ದೂರ ಹೋಗ್ತಾ ಇತ್ತು. ಅಲ್ಲಿ ಒಂದು ಆಕಳು ಬಂತು ಹಿಂಗೆ, ಅಥವಾ ಎಮ್ಮೆ ಬಂತು. ಅದರ ದೊಡ್ಡ ರೂಪ ನೋಡಿ ಗಾಬರಿ ಆತು, ಓಡಿ ಬಂತು. ಓಡಿ ಬಂದು ಕಪ್ಪಿಗೆ ಹೇಳ್ತು ತಾಯಿಗೆ, ನಾನು ಒಂದು ಪ್ರಾಣಿ ನೋಡಿದೆ, ಭಾಳ ದೊಡ್ಡದು ಅಂತ. ಅವಾಗ ತಾಯಿ ಹೇಳ್ತು, ನನ್ನಷ್ಟು ದೊಡ್ಡದೇನು ಅಂತ. ಇಲ್ಲ, ನಿನಕ್ಕಿಂತಲೂ ದೊಡ್ಡದು ಅಂತ. ಆವಾಗ ಮೈ ಉಬ್ಸಾಕ್ ಶುರು ಮಾಡ್ತು ಅಂತ ಬರದಲ್ಲ, ಮೈ ಉಬ್ಸಾಕ್ ಶುರು ಮಾಡ್ತು. ಸುಮ್ಮನೆ ಕಥೆ ಕೇಳಂಗದ, ಮನಸ್ಸಿನಾಗ ಇಟ್ಟುಕೊಳ್ಳುವಂಗದ. ಒಂದು ಕಪ್ಪಿ ಚಿತ್ರ ಬರೆದ ಮನ್ಯಾಗ ಹಾಕಿದರೆ ಮನೆ ಶಾಂತ ಆಗ್ತದೆ, ಗೊ ಹೇಳ್ತದ ಅದು ನಾವು ಸಣ್ಣವರು ಅಂತ. ಅದು ಹಿಂಗೆ ಉಬ್ಬುತೋ, ಇಷ್ಟು ದೊಡ್ಡದೇನು ಅಂತೋ, ಇಲ್ಲ ಇದಕ್ಕಿಂತಲೂ ದೊಡ್ಡದು ಅಂತು ಮರಿ. ಆ ಬಳಿಕ ಅದು ಇನ್ನಷ್ಟು ಉಬ್ಬಿಸ್ತು. ಮರಿ ಕೇಳ್ತು, ಇಷ್ಟದ ಏನೋ ಅಂತ. ಇಲ್ಲ, ಇದಕ್ಕಿಂತಲೂ ದೊಡ್ಡದು ಅಂತ. ಅದಕ್ಕೆ ಬಹಳ ಸಿಟ್ಟು ಬಂತು ತಾಯಿಗೆ, ನನ್ನಷ್ಟು ದೊಡ್ಡದು ಈ ಜಗತ್ತಿನಾಗ ಇಲ್ಲ, ಇದೇನು ಹೇಳ್ತದ ಅಂತ. ಒಮ್ಮೆ ತೋರ್ಸೇ ಬಿಡ್ಬೇಕು ನನ್ನ ವಿಸ್ತಾರ ಅಂತ ಭಾರಿ ದೊಡ್ಡದ ಮಾಡ್ತು, ಒಡಿತಷ್ಟೆ. ಆಯ್ತಲ್ಲ, ನಮ್ಮದು ಹಂಗೆ ಆಗ್ತದೆ. ಒಂದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ, ಲಕ್ಷ ಕೋಟಿ ಒಡಿತು ಅಷ್ಟೆ. ಹಂಗೆ ಆಗ್ತದದು. ಏರ್ಕೋತ ಏರ್ಕೋತ ಪಗಾರ ಏರ್ಕೋತ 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 ಹೋಗ್ತದೆ. ಬರೋಬ್ಬರಿ ಅರವತ್ತು ವರ್ಷ ಹಾರ್ಟ್ ಫೇಲ್. ಏನು ಮಾಡೋದು? ಜಗತ್ತು ಬಹಳ ಅದ್ಭುತ. ಅದು ಏನು ಬೇಕಾದ್ದು ಮಾಡ್ತದೆ ಈ ಜಗತ್ತಿನಾಗ. ಅದಕ್ಕೆ ಹೇಳ್ತಾರೆ ಜಗತ್ತಂದ್ರೆ ಶಕ್ತಿಯ ಕ್ರೀಡಾ ಭೂಮಿ ಇದು ಅಂತ.
ಇದು ವಿಶ್ವ ಕ್ರೀಡಾಭೂಮಿ, ಲೀಲಾ ವಿಲಾಸ ಅಂತ, ಲಿಂಗ ಲೀಲಾ ವಿಲಾಸ, ಮಾಯೆಯ ಕ್ರೀಡಾಭೂಮಿ, ಶಕ್ತಿಯ ವಿಸ್ತಾರ ಇದು. ಇದೊಂದು ಆಟ ಇದು. ಇಷ್ಟೆಲ್ಲ ಅದ್ಭುತವಾದಂಥ ಜಗತ್ತಿನಾಗ ನಮ್ಮ ನಮ್ಮ ಇತಿಮಿತಿಗಳನ್ನು ಅರಿತು ಬದುಕೋದಕ್ಕೆ ನಿರಹಂಕಾರ ಇದು ನೀತಿ. ನಮ್ಮ ನಮ್ಮ ಇತಿಮಿತಿಗಳನ್ನು ಅರಿತು ಬದುಕೋದು. ನಾವೇನೂ ಇಲ್ಲಂತಲ್ಲ, ನಾವು ಅದೇವೇ, ನಮ್ಮ ಇತಿಮಿತಿಗಳನ್ನು ತಿಳ್ಕೊಂಡಿರೋದು, ಸ್ವಲ್ಪ ಹೊರಗೆ ನೋಡಿ ಬದುಕೋದಷ್ಟೆ, ಜಗತ್ತನ್ನು ನೋಡಿ. ಅದಕ್ಕೆ ಹೇಳ್ತಾರೆ, ಎದ್ದು ಕೂಡಲೇ ದೇವ್ರ ನೆನಪು ಮಾಡ್ಕೋ ಅಂತ. ದೇವ್ರ ನೆನಪು ಮಾಡ್ಕೊಳ್ಳೋದಂದ್ರೆ ಬಹಳ ದೊಡ್ಡದದ ಅಲ್ಲ, ಅದನ್ನ ನೆನಪಿರಲಿ, ನೀ ಸಣ್ಣವ ಅನ್ನೋದು ಮರಿಬೇಡ. ನೀ ಎದ್ದು ಕೂಡಲೇ ಹೆಂಗರೇ ಹೊರಟಿ ಅಂದರೆ ಎಲ್ಲ ಆಗ್ತದ, ಸಮಸ್ಯೆ ಶುರು ಆಗ್ತದೆ ಈ ಜಗತ್ತಿನಾಗ, ಸಮಸ್ಯೆ ಶುರು ಆಗ್ತದೆ. ಬಸವಣ್ಣವ್ರು ಎಷ್ಟು ಚಲೋ ಒಂದು ಮಾತು ಹೇಳ್ತಾರೆ, ಬ್ರಹ್ಮ ಪದವಿಯನು ಒಲ್ಲೆ, ಇಲ್ಲ ವಿಷ್ಣು ಪದವಿಯನು ಒಲ್ಲೆ, ರುದ್ರ ಪದವಿಯನು ಒಲ್ಲೆ, ಮತ್ತಾವ ಪದವಿಗಳನ್ನು ಒಲ್ಲೆ, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಪಾದವನು ಅರಿದಿಪ್ಪ ಹಿರಿಯ ಪದವಿಯನ್ನೇ ಕರುಣಿಸು. ಏನೇನು ಬ್ಯಾಡಪ್ಪ ಅಂತ. ಅವ್ರಿಗೆ ಬಹಳ ಜಗತ್ತಿನ ಬಗ್ಗೆ ಬಹಳ ದೊಡ್ಡ ಸುಂದರ ಕಲ್ಪನೆ ಅವರು. ಬ್ರಹ್ಮ ಪದವಿಯನ್ನು ಒಲ್ಲೆ, ಒಂದು ದೊಡ್ಡ ಪದವಿ ಕೊಡ್ತೇನೆ, ಬ್ರಹ್ಮ ಪದವಿ, ಜಗತ್ತನ್ನು ರಕ್ಷ ನಿರ್ಮಾಣ ಮಾಡುವಂಥ ಒಂದು ದೊಡ್ಡ ಪದವಿನೇ ಕೊಡ್ತೇನೆ ಅಂದರೂ ಕೂಡಲ ಸಂಗಮ ದೇವ ನಮಗೇನು ಬೇಡ. ವಿಷ್ಣು ಪದವಿ ಅದಕ್ಕಿಂತಲೂ ದೊಡ್ಡದು, ಅದನ್ನು ಕೊಡ್ತೇನೆ ಅಂದರೂ ಬೇಡ. ರುದ್ರ ಪದವಿ ಎಲ್ಲವನ್ನ ನಾಶ ಮಾಡುವಂಥ ಶಕ್ತಿ ಕೊಡ್ತೇನಂದರೂ ಬೇಡ. ನಮ್ಮದು ಏನಿರಲಿ ಅಂದರೆ ಕೂಡಲ ಸಂಗಮ ದೇವ ನಿಮ್ಮ ಶರಣರ, ನಿಮ್ಮನ್ನು ಯಾರು ಅರಿತುಕೊಂಡಾರ, ಜ್ಞಾನಿಗಳದಾರ, ಜಗತ್ತಿನಲ್ಲಿ ಯಾರು ಬಲ್ಲವರದಾರ, ಅಂಥವರ ಸಮೀಪದಲ್ಲಿ ಒಂದಿಷ್ಟು ಸೇವಾಭಾವದಿಂದ ಇರುವಂಥ ಪದವಿ ಕೊಟ್ಟರೆ ಸಾಕು.
ಅದರರ್ಥ ಸಣ್ಣವರು ಇರೋದರಾಗ ಮಜಾ ಇರ್ತದೆ, ದೊಡ್ಡವರಾಗೋದರಾಗ ಮಜಾ ಇರೋದಿಲ್ಲ. ದೊಡ್ಡವರಂತೂ ತಿಳ್ಕೊಳ್ಳೋದ್ರಾಗ ಮಜಾ ಇರೋದಿಲ್ಲ. To feel small and imp unimportant is always a wholesome feeling. ಈ ಮಾತನ್ನ ಪರದೇಶದ ಸಂತರು, ಮನಃಶಾಸ್ತ್ರಜ್ಞರು ಹೇಳಿದರು. To feel small and unimportant is always a wholesome feeling. ಇದೊಂದು ಬಹಳ ಆಪ್ಯಾಯಮಾನವಾದ ಭಾವ ಇದು, ಮನುಷ್ಯನಲ್ಲಿರಬೇಕಾದ ಭಾವ ಇದು. ಯಾವುದು? ನಾನು ದೊಡ್ಡವನೇನಲ್ಲ. ಎಷ್ಟು ಚಂದದ ಆ ಭಾವನೆ, ನಾನೇನು ದೊಡ್ಡವನಲ್ಲ, ಅನ್ಇಂಪಾರ್ಟೆಂಟ್, ನಾನು ಇಲ್ಲದೇ ಇದ್ದರೆ ಈ ಜಗತ್ತು ನಡೆಯುವುದಿಲ್ಲ ಅಂತಲ್ಲ. ನಾನು ಇದ್ದರೂ ಸರಿ, ನಾನು ಇಲ್ಲದಿದ್ದರೂ ಸರಿ, ಜಗತ್ತು ಸುಮ್ಮನೆ ನಡೀತಾನೆ ಇರ್ತದೆ. ನಮ್ಮನ್ನು ನೋಡಿ ಹೊಳಿ ಹರಿಯೋದಿಲ್ಲ, ಹೊಳಿ ಹರಿತಾ ಇರ್ತದೆ. ನಾವಿದ್ದರೂ ಅಷ್ಟೇ, ನಾವು ಆದರೂ ಅಷ್ಟೇ, ಹೊಳಿ ಹರಿತಾನೆ ಇರ್ತದೆ. ಮನುಷ್ಯ ಬರೋಕ್ಕಿಂತ ಮುಂಚೆನೇ ಹೊಳೆ ಹರಿಯಾಕೆ ಶುರುವಾಗ್ಯಾವ. ಲಕ್ಷಾಂತರ ಹೊಳೆಗಳು ಭೂಮಂಡಲದೊಳಗೆ, ಒಂದಲ್ಲ ಎರಡಲ್ಲ, ಎಲ್ಲವೂ ಸುಮ್ಮನೆ ಹರಿತಾ ಇದ್ದಾವೆ. ನಮ್ಮನ್ನು ನೋಡಿಲ್ಲ, ನಾವು ಹೋದರೂ ಅವು ಹಂಗೆ ಹರಿತಾನೇ ಇರ್ತಾವ. ಅವಕ್ಕೆ ಕೇಳ್ರಿ ನೀವು, ಯಾರ್ಯಾರು ಬಂದು ನಿನ್ನಲ್ಲಿ ಸ್ನಾನ ಮಾಡಿದರು ಅದು ಅಂತದ ಗೊತ್ತಿಲ್ಲ, ನಾನು ಹರಿತಾ ಇದ್ದೇನೆ ಅಷ್ಟೆ. ಬಹಳ ದೊಡ್ಡವರು ಮಹಾರಾಜ ಬಂದು ಸ್ನಾನ ಮಾಡಿ ಹೋದರೂ ಅದಕ್ಕೆ ಗೊತ್ತಿಲ್ಲ. ಯಾಕೆ? ಯಾರು ಮಹಾರಾಜರು, ಯಾರು ರಾಣಿಯರು, ಯಾರು? ಅದರ ದೃಷ್ಟಿಯೊಳಗೆ ಏನಿಲ್ಲ. ವಿಸ್ತಾರವಾದಂಥ ಗಂಗೆ, ಯಮುನೆ, ಸಿಂಧು, ಕೃಷ್ಣೆ, ಇಲ್ಲೇ ಮಹಾನದಿ ಕೃಷ್ಣ ಸುಮ್ಮನೆ ಸ್ವಚ್ಛಂದವಾಗಿ ಹರಿತಾ ಇದ್ದಾವ, ಹರಿತಾನೇ ಅದಾವ. ಅದರ ಸಮೀಪದಲ್ಲಿ ಒಂದಿಷ್ಟು ನೀರು ಕುಡ್ಕೊಂಡು ನಾಲ್ಕು ದಿವಸ ಬಾಳಿ ಬದುಕಿ ಹೋಗುವಂಥ ನಮ್ಮನ್ನು ಅದು ಹೆಂಗೆ ನೆನಪಿಡ್ತದೆ? ಸುಮ್ಮನೆ ಹರಿತಾ ಇರ್ತದೆ. ಹಾಗೆ ಕಾಲ ಹರಿತಾನೇ ಇರ್ತದೆ. ನಾವು ಸುಮ್ಮನೆ ಆಗೊಂದು ಕ್ಷಣ ಈಗೊಂದು ಕ್ಷಣ ಮಿಂಚಿ ಮರೆಯಾಗೋ ಜನ. ಇದನ್ನು ಅರಿತುಕೊಂಡು ಬದುಕಿದರೆ ಅದರಾಗ ಮಜಾ, ಅದು ಬಹಳ ಅದ್ಭುತ. ನಾವು ನಾಲ್ಕು ಕ್ಷಣ ಇರ್ಬೋದು ಈ ಜಗತ್ತಿನಾಗ, ನಾಲ್ಕು ಕ್ಷಣದಾಗ ಜಗತ್ತನ್ನು ತಿಳ್ಕೊಂಡು ಹೋಗ್ತೇವಲ್ಲ, ಇದ ಅದ್ಭುತ ಇದ.
ಜಗತ್ತಿನ ವಿಸ್ತಾರ ತಿಳ್ಕೊಳ್ಳೋದು, ನಮ್ಮ ಇತಿಮಿತಿಗಳನ್ನು ಅರಿತುಕೊಂಡಿರೋದು, ಆ ರೀತಿ ಬಾಳಿ ಬದುಕೋದಕ್ಕೆ ಜ್ಞಾನಿಯ ಬದುಕ, ಅದು ಶರಣರ ಬದುಕು. ಎಷ್ಟು ಸುಂದರವಾಗಿರ್ತದೆ ಅದು. ಅದಕ್ಕೆ ಅವ್ರು ಹೇಳಿದರು, ಆ ಪದವಿ ಬೇಡ, ಇದು ಬೇಡ, ಅದು ಬೇಡ, ಏನು ಬೇಡ, ನಾನು ತಿಳ್ಕೊಳ್ಳುವಂಗೆ ಇದ್ರೆ ಸಾಕು, ಒಂದಿಷ್ಟು ಸುಮ್ಮನೆ ಹಿಂಗೆ ಬೆಳಗ್ಗೆ ಹೋದರೆ ಸಾಕು. ಇರೋ ತಕ ಕಣ್ಣು ಸುಂದರವನ್ನು ನೋಡೋ, ಸೌಂದರ್ಯ ನೋಡೋದು, ಮನಸ್ಸು ಒಳ್ಳೆಯದನ್ನು ಚಿಂತನೆ ಮಾಡೋದು, ಮಾತಿನಲ್ಲಿ ಒಂದಿಷ್ಟು ಹಿತಹಿತವಾಗಿರೋದು. ಇಲ್ಲಿ ಬರದಾರ ಅಹಿತಕರ ಮಾತು ವಿಷ, ಹಿತಕರ ಮಾತು ಅಮೃತ ಅಂತ ಇಲ್ಲಿ ಬರದಾರ. ಸುಮ್ಮನೆ ಒಂದು ಛಲೋ ಛಲೋ ಅಮೃತದಂಥ ಮಾತಾಡೋದು. ಎಷ್ಟು ಚಂದ ಮಾತು, ಭಾಳ ಚಲೋ ಬರದಾರ. ಯಾರು ಬರದಾರ ಗೊತ್ತಿಲ್ಲ. ಅಹಿತಕರ ಮಾತು ವಿಷ. ಸುಮ್ಮನೆ ಕೆಟ್ಟ ಮಾತಾಡಿ ಎಲ್ಲರೂ ಕೂಡ ಜಗಳ ಮಾಡಿಕೊಂಡು ಯಾಕೆ? ಏನು ನಾವೇನು ದೊಡ್ಡವರು ಈ ಜಗತ್ತಿನ ಪ್ರಭುಗಳ? ಆ ಭಾವ ಸರಳ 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 ಆಗಿರೋ ಹಾಗಿತ್ತು ಅಂದರೆ ಬಹಳ ಹಗರ ಇರ್ತದೆ, ಬಹಳ ಆರಾಮಿರ್ತದೆ. ಎನಗಿಂತ ಎಂಥ ಅದ್ಭುತ ಮಾತು ಅದು. ಎನಗಿಂತ ಕಿರಿಯರಿಲ್ಲ, ನಿಮಗಿಂತ ದೊಡ್ಡವರ ಇಲ್ಲ. ಇದೊಂದು ಸೂತ್ರ ಎಷ್ಟು ಚಲೋ ಇಲ್ಲ. ಯಾರ್ಯಾಕೆ ಭೇಟಿ ಆಗಲ್ಲ, ನಿಮ್ಮ ನೀವು ದೊಡ್ಡವರು, ನಾವು ಸ್ವಲ್ಪ. ನೀವು ಮನ್ಯಾಗ ಹೋಗಿ ಅದನ್ನು ಹೇಳ್ರಿ ನೋಡ್ರಿ, ಮನೆ ಬದಲಾಗ್ತದೆ ಅದು. ನೀವು ದೊಡ್ಡವರು, ಎಲ್ಲ ಮನೆ ನೀಗಿಸ್ಕೊಂಡು ತೂಗಿಸ್ಕೊಂಡು ಹೋಗೋರು ನೀವು. ನಿಮ್ಮಷ್ಟು ನಮಗೆ ಮನೆ ನಡೆಸುವ ಶಕ್ತಿ ಇಲ್ಲ. ಸುಮ್ಮನೆ ದುಡಿತೇವೆ, ತಂದು ಕೊಡ್ತೇವೆ, ಎಲ್ಲ ಮಾಡೋರು ನೀವು. ಹಿಂಗಂದ್ರೆ ಒಂದು ದಿವಸ ಮನೆ ಹೊಳ್ಯಾಕೆ ಶುರುವಾಗ್ತದೆ ಅದು. ಹಣದಿಂದ ಅದು ಹೊಳೆಯೋದಿಲ್ಲ, ಶ್ರೀಮಂತ ಆಗೋದಿಲ್ಲ. ಇಂಥ ಒಂದು ಮಾತಿನಿಂದ ಮನೆ ಶ್ರೀಮಂತ ಆಗ್ತಾವ. ಸುಮ್ಮನೆ ಇದು ನನಗಿಂತ ಕಿರಿಯರಿಲ್ಲ, ನಿಮಗಿಂತ ಹಿರಿಯರಿಲ್ಲ. ಎಷ್ಟು ಚಂದದೆ ಇದು. ವಿನಯ, ಸೌಜನ್ಯ, ನಯ, ಇದಕ್ಕೆ ನಿರಹಂಕಾರ, ಇದು ನೀತಿ. ಇದು.